ನಾನು ಕಾಲೇಜಿಗೆ ರಜಾ ಹಾಕ್ಬಿಟ್ಟು ಬಂದಿದ್ದೀನಿ. ನಮ್ಮ ಮಿಸ್ ಟಿವಿ ನೋಡ್ರೆ ನಾಳೆ ಬೆಂಚ್ ಮೇಲೆ ನಿಲ್ಲಿಸ್ತಾರೆ.
ಸರ್,
ಎಸ್ ಎಸ್, ನೀವು ಕೇಳಿ ಏನ್?
ನಮಗಂತೂ ಸೂಪರ್ ಅನ್ಸ್ತು. ನಿಮಗೆ ಫ್ಯಾನ್ಸ್ ಜೊತೆ ಕೂತ್ಕೊಂಡು ಎಷ್ಟು ಫೀಲ್?
ಎಸ್ ಮೇಡಮ್, ನಾನು ಫಸ್ಟ್ ಆಡಿಯನ್ಸ್, ಆಮೇಲೆ ಸಿನಿಮಾದವನು ಯಾವಾಗ್ಲೂ. ನನಗಿದೆ ಯಾವಾಗ್ಲೂ ಖುಷಿ, ತುಂಬಾ ಖುಷಿ ಇದೆ. ಈಗ ಕೆಲಸ ಮಾಡಿದೀವಿ, ತುಂಬಾ ನೀಟಾಗಿ ಕೆಲಸ ಮಾಡಿದೀವಿ. ಇನ್ ಮಿಕ್ಕಿದ ಜನ ಹೇಳ್ಬೇಕು, ಅವ್ರು ಏನ್ ಹೇಳ್ತಾರೋ ಅದ್ರ ರಿಸಲ್ಟ್ ಕಾಯ್ತಾ ಇದೀನಿ.
ಬರಲ್ಲ ಬರಲ್ಲ ಅನ್ನೋದಕ್ಕೆ ಇವತ್ತು ಆನ್ಸರ್ ಸಿಕ್ಕಿದೆ. ಜನ ಥಿಯೇಟರ್ ಬಂದಿದ್ದಾರೆ.
ಎಸ್.
ಹೌಸ್ ಆಗಿದೆ.
ಎಸ್.
ಹೌಸ್ಫುಲ್ ಆಗಿದೆ.
ಅದೇ ನಾನು ಅವತ್ತು ಹೇಳಿದ್ನಲ್ಲ, ಮಳೆ ಕರ್ಸಕ್ ಹೋಮ ಮಾಡಿದೀವಿ, ಜನನ್ ಕರ್ಸಕ್ ಭೀಮಾ ಮಾಡ್ತಿದೀವಿ ಅಷ್ಟೇ.
ಓಕೆ, ಅಂದ್ರೆ ಯೂತ್ಗೆ ಒಂದು ಒಳ್ಳೆ ಸಂದೇಶ ಇದೆ. ಸೂಕ್ಷ್ಮ ವಿಚಾರಗಳು ತುಂಬಾ ಅದ್ಭುತವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ.
ಎಸ್.
ಏನ್ ಹೇಳ್ತೀರಿ ಯುವ ಜನಕ್ಕೆ?
ಅದೇ ಡ್ರಗ್ಸ್ ಅದು ಇದೆಲ್ಲ ಮಾಡಬೇಡಿ ಅಂತ ಹೇಳ್ಬೋದು ಮೇಡಮ್. ಅದನ್ನೇ ಹೇಳಕ್ ಹೊರಟಿದೀವಿ ಸಿನಿಮಾದಲ್ಲಿ. ಎಸ್.
ಯಾಕೆ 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 ಓಡೋಗ್ತಾ ಇದ್ದೀರಾ?
ನಾನು ಕಾಲೇಜಿಗೆ ರಜಾ ಹಾಕ್ಬಿಟ್ಟು ಬಂದಿದ್ದೀನಿ. ನಮ್ಮ ಮಿಸ್ ಟಿವಿ ನೋಡ್ರೆ ನಾಳೆ ಬೆಂಚ್ ಮೇಲೆ ನಿಲ್ಲಿಸ್ತಾರೆ.
ಸರ್,
ಎಸ್ ಎಸ್, ನೀವು ಕೇಳಿ ಏನ್?
ನಮಗಂತೂ ಸೂಪರ್ ಅನ್ಸ್ತು. ನಿಮಗೆ ಫ್ಯಾನ್ಸ್ ಜೊತೆ ಕೂತ್ಕೊಂಡು ಎಷ್ಟು ಫೀಲ್?
ಎಸ್ ಮೇಡಮ್, ನಾನು ಫಸ್ಟ್ ಆಡಿಯನ್ಸ್, ಆಮೇಲೆ ಸಿನಿಮಾದವನು ಯಾವಾಗ್ಲೂ. ನನಗಿದೆ ಯಾವಾಗ್ಲೂ ಖುಷಿ, ತುಂಬಾ ಖುಷಿ ಇದೆ. ಈಗ ಕೆಲಸ ಮಾಡಿದೀವಿ, ತುಂಬಾ ನೀಟಾಗಿ ಕೆಲಸ ಮಾಡಿದೀವಿ. ಇನ್ ಮಿಕ್ಕಿದ ಜನ ಹೇಳ್ಬೇಕು, ಅವ್ರು ಏನ್ ಹೇಳ್ತಾರೋ ಅದ್ರ ರಿಸಲ್ಟ್ ಕಾಯ್ತಾ ಇದೀನಿ.
ಬರಲ್ಲ ಬರಲ್ಲ ಅನ್ನೋದಕ್ಕೆ ಇವತ್ತು ಆನ್ಸರ್ ಸಿಕ್ಕಿದೆ. ಜನ ಥಿಯೇಟರ್ ಬಂದಿದ್ದಾರೆ.
ಎಸ್.
ಹೌಸ್ ಆಗಿದೆ.
ಎಸ್.
ಹೌಸ್ಫುಲ್ ಆಗಿದೆ.
ಅದೇ ನಾನು ಅವತ್ತು ಹೇಳಿದ್ನಲ್ಲ, ಮಳೆ ಕರ್ಸಕ್ ಹೋಮ ಮಾಡಿದೀವಿ, ಜನನ್ ಕರ್ಸಕ್ ಭೀಮಾ ಮಾಡ್ತಿದೀವಿ ಅಷ್ಟೇ.
ಓಕೆ, ಅಂದ್ರೆ ಯೂತ್ಗೆ ಒಂದು ಒಳ್ಳೆ ಸಂದೇಶ ಇದೆ. ಸೂಕ್ಷ್ಮ ವಿಚಾರಗಳು ತುಂಬಾ ಅದ್ಭುತವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ.
ಎಸ್.
ಏನ್ ಹೇಳ್ತೀರಿ ಯುವ ಜನಕ್ಕೆ?
ಅದೇ ಡ್ರಗ್ಸ್ ಅದು ಇದೆಲ್ಲ ಮಾಡಬೇಡಿ ಅಂತ ಹೇಳ್ಬೋದು ಮೇಡಮ್. ಅದನ್ನೇ ಹೇಳಕ್ ಹೊರಟಿದೀವಿ ಸಿನಿಮಾದಲ್ಲಿ. ಎಸ್.
ಯಾಕೆ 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 ಓಡೋಗ್ತಾ ಇದ್ದೀರಾ?
ನಾನು ಕಾಲೇಜಿಗೆ ರಜಾ ಹಾಕ್ಬಿಟ್ಟು ಬಂದಿದ್ದೀನಿ. ನಮ್ಮ ಮಿಸ್ ಟಿವಿ ನೋಡ್ರೆ ನಾಳೆ ಬೆಂಚ್ ಮೇಲೆ ನಿಲ್ಲಿಸ್ತಾರೆ.
ಸರ್,
ಎಸ್ ಎಸ್, ನೀವು ಕೇಳಿ ಏನ್?
ನಮಗಂತೂ ಸೂಪರ್ ಅನ್ಸ್ತು. ನಿಮಗೆ ಫ್ಯಾನ್ಸ್ ಜೊತೆ ಕೂತ್ಕೊಂಡು ಎಷ್ಟು ಫೀಲ್?
ಎಸ್ ಮೇಡಮ್, ನಾನು ಫಸ್ಟ್ ಆಡಿಯನ್ಸ್, ಆಮೇಲೆ ಸಿನಿಮಾದವನು ಯಾವಾಗ್ಲೂ. ನನಗಿದೆ ಯಾವಾಗ್ಲೂ ಖುಷಿ, ತುಂಬಾ ಖುಷಿ ಇದೆ. ಈಗ ಕೆಲಸ ಮಾಡಿದೀವಿ, ತುಂಬಾ ನೀಟಾಗಿ ಕೆಲಸ ಮಾಡಿದೀವಿ. ಇನ್ ಮಿಕ್ಕಿದ ಜನ ಹೇಳ್ಬೇಕು, ಅವ್ರು ಏನ್ ಹೇಳ್ತಾರೋ ಅದ್ರ ರಿಸಲ್ಟ್ ಕಾಯ್ತಾ ಇದೀನಿ.
ಬರಲ್ಲ ಬರಲ್ಲ ಅನ್ನೋದಕ್ಕೆ ಇವತ್ತು ಆನ್ಸರ್ ಸಿಕ್ಕಿದೆ. ಜನ ಥಿಯೇಟರ್ ಬಂದಿದ್ದಾರೆ.
ಎಸ್.
ಹೌಸ್ ಆಗಿದೆ.
ಎಸ್.
ಹೌಸ್ಫುಲ್ ಆಗಿದೆ.
ಅದೇ ನಾನು ಅವತ್ತು ಹೇಳಿದ್ನಲ್ಲ, ಮಳೆ ಕರ್ಸಕ್ ಹೋಮ ಮಾಡಿದೀವಿ, ಜನನ್ ಕರ್ಸಕ್ ಭೀಮಾ ಮಾಡ್ತಿದೀವಿ ಅಷ್ಟೇ.
ಓಕೆ, ಅಂದ್ರೆ ಯೂತ್ಗೆ ಒಂದು ಒಳ್ಳೆ ಸಂದೇಶ ಇದೆ. ಸೂಕ್ಷ್ಮ ವಿಚಾರಗಳು ತುಂಬಾ ಅದ್ಭುತವಾಗಿ ತೋರಿಸೋ ಪ್ರಯತ್ನ ಮಾಡಿದ್ದಾರೆ.
ಎಸ್.
ಏನ್ ಹೇಳ್ತೀರಿ ಯುವ ಜನಕ್ಕೆ?
ಅದೇ ಡ್ರಗ್ಸ್ ಅದು ಇದೆಲ್ಲ ಮಾಡಬೇಡಿ ಅಂತ ಹೇಳ್ಬೋದು ಮೇಡಮ್. ಅದನ್ನೇ ಹೇಳಕ್ ಹೊರಟಿದೀವಿ ಸಿನಿಮಾದಲ್ಲಿ. ಎಸ್.